ಕೆಲವೊಂದು ನೋವುಗಳು ನಮಗೆ ಬದುಕೋದಕ್ಕೆ ಬಿಡುವುದಿಲ್ಲ. ಹಾಗೆಯೇ ಕೆಲವೊಂದು ಜವಾಬ್ದಾರಿಗಳು ನಮಗೆ ಸಾಯೋದಕ್ಕೂ ಬಿಡುವುದಿಲ್ಲ. ಇಲ್ಲಿ ನಮಗೆ ಬೇಕಾದಂತೆ ಮನಸ್ಸಿಗೆ ಸಮಾಧಾನ ಸಿಗುವ ಹಾಗೆ ಬದುಕುವಂತಿಲ್ಲ. ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿರಲಿ, ಇದೇ ಜನ ಹೊಗಳುವುದು ನಾವು ಸ್ಮಶಾನ ಸೇರಿದ ಮೇಲೆ. ಎಂತಹ ಒಳ್ಳೆಯ ಮನುಷ್ಯ ಸತ್ತ ಅನ್ನುವ ಮಾತುಗಳು ಕೇಳಿಬರುತ್ತದೆ. ಸಂಬಂಧಗಳು ಆಳವಾಗಿರಲಿ ಇಲ್ಲದೇ ಇರಲಿ, ವಿಶ್ವಾಸ ಆಳವಾಗಿರಬೇಕು. ಜೀವನದಲ್ಲಿನ ಹೋರಾಟವನ್ನು ನಾವು ಒಂಟಿಯಾಗಿ ಹೋರಾಡಬೇಕಾಗುತ್ತದೆ. ಏಕೆಂದರೆ ಇಲ್ಲಿ ಜನ ಜೊತೆಯಾಗಿ ನಿಲ್ಲುವುದು ಬಹಳ ಕಡಿಮೆ. ಆದರೆ ಉಪದೇಶ ಎಲ್ಲರೂ ನೀಡುತ್ತಾರೆ. ಜೀವನದಲ್ಲಿ ಕೊನೆಯೆಂಬುದೇ ಇಲ್ಲ. ಎಂದಿಗೂ ಹೊಸ ಪ್ರಾರಂಭ ನಮ್ಮನ್ನು ಕಾಯುತ್ತಿರುತ್ತದೆ. ಆಗಿ ಹೋಗಿರುವುದರ ಬಗ್ಗೆ ಪಶ್ಚಾತ್ತಾಪ ಪಟ್ಟರೆ ಬದಲಾಯಿಸುವುದಕ್ಕೆ ಸಾಧ್ಯವಿಲ್ಲ. ಚಿಂತೆಯ ಪಟ್ಟರೆ ಭವಿಷ್ಯ ಬದಲಾಯಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ವರ್ತಮಾನದ ಖುಷಿಯ ಅನುಭವಿಸುವುದೇ ಜೀವನದ ನಿಜವಾದ ಸುಖ. ದುಃಖದಿಂದ ಮನುಷ್ಯ ಕುಗ್ಗುತ್ತಾನೆ ಅನ್ನುವುದು ಶುದ್ಧವಾದ ಸುಳ್ಳು. ಮನುಷ್ಯ ಅತ್ತು ಅತ್ತು ಕೊನೆಯಲ್ಲಿ ಗಟ್ಟಿಯಾಗುತ್ತಾನೆ. ಜನ ನಿಮ್ಮೊಂದಿಗೆ ನಿಮ್ಮ ಸುಖದ ಸಮಯದಲ್ಲಿ ಜೊತೆಯಾಗಿರುವಂತೆ ನಟಿಸುತ್ತಾರೆ. ತಮ್ಮ ಸ್ವಾರ್ಥಕ್ಕೆ ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಅವರ ಅವಶ್ಯಕತೆ ಮುಗಿದ ನಂತರ ನಮ್ಮಲ್ಲಿರುವ ಇಲ್ಲದೇ ಇರುವ ಕೊರತೆಗಳನ್ನು ಹೇಳುವುದಕ್ಕೆ ಪ್ರಾರಂಭಿಸುತ್ತಾರೆ. ನಮ್ಮಿಂದ ದೂರವಾಗುವುದಕ್ಕೆ ಪ್ರಯತ್ನಿಸುತ್ತಾರೆ. ಅಂತಹ ವ್ಯಕ್ತಿಗಳು ನಮ್ಮಿಂದ ದೂರವಾದರೆಂದು ಎಂದಿಗೂ ಚಿಂತಿಸಬೇಡಿ. ಖಾಲಿ ಕೈಯಲ್ಲಿ ಬಂದಿರೋದು, ಖಾಲಿ ಕೈಯಲ್ಲಿ ಹೋಗೋದು ಅಂತ ಅಂದುಕೊಂಡ್ರೆ ಅದು ಖಂಡಿತ ಸುಳ್ಳು. ನಾವು ಎಷ್ಟೊಂದು ಅನುಭವಗಳನ್ನು, ಪ್ರೀತಿಗಳನ್ನು ನಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತೇವೆ.